ನಮ್ಮ ಹೆಣ್ಮಕ್ಳಿಗೆ Mehandi ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಯಾವುದಾದ್ರೂ ಹಬ್ಬ ಹರಿದಿನ ಫಂಕ್ಷನ್ಸ್ ಆಯಿತು ಅಂದರೆ ಈ Mehandi ಹಾಕಿಸ್ಕೊಳ್ಳೋದನ್ನು ಮಾತ್ರ ಮಿಸ್ ಮಾಡೋದಿಲ್ಲ. ಆದರೆ ಈಗ ಹೆಣ್ಮಕ್ಳಲ್ಲಿ ಒಂದಷ್ಟು ಗೊಂದಲಗಳು ಶುರು ಆಗಿದೆ. ಹಾಕಿಸ್ಕೋಬೇಕಾ, ಹಾಕಿಸ್ಕೋಬಾರ್ದಾ, ಹಾಕಿಸ್ಕೊಂಡ್ರೆ ಅದರಲ್ಲಿ ಸ್ಕಿನ್ ಅಲರ್ಜಿ ಆಗ್ತಿದೆಯಂತೆ, ಸ್ಕಿನ್ ಇಚ್ಚಿಂಗ್ ಆಗ್ತಿದೆ, ಈ ಥರ ಒಂದಷ್ಟು ಸುದ್ದಿಗಳು ಕೂಡ ಕೇಳ್ತಾ ಇದ್ರು. ಹಾಗಾಗಿ ಅದಕ್ಕೆ ಕ್ಲಾರಿಫಿಕೇಷನ್ನ ಕೊಡೋಣ ಅಂತ ಹೇಳಿನೇ ಇವತ್ತು ಡಾಕ್ಟರ್ ಸಹನಾ ಪಿ ರಾಜು ಅವ್ರು ನಮ್ಮ ಜೊತೆಲಿದ್ದಾರೆ, ಕನ್ಸಲ್ಟೆಂಟ್ ಡರ್ಮಟಾಲಜಿಸ್ಟ್. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ಈಗ Mehandi ಅನ್ನೋದು ನಮ್ಮ ಪುರಾತನ ಕಾಲದಿಂದ ಬಂದಿದೆ. ಅದರಲ್ಲೂ Mehandi ಕೆಂಪಗಾದರೆ ಹುಡುಗ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾನೆ ಅನ್ನೋದು ಕೂಡ ನಮ್ಮ ಹಿರಿಯರು ಹೇಳ್ಕೊಂಡ್ ಬಂದಿರೋವಂಥದ್ದು. ಅದರಿಂದ ಏನಾದ್ರು ಸೈಡ್ ಎಫೆಕ್ಟ್ಸ್ ಇದೆಯಾ?
ಕರೆಕ್ಟ್. ಸೊ ನಾವು ಫಸ್ಟು ಯಾವ್ಯಾವ ಟೈಪ್ಸ್ ಆಫ್ Mehandi ಇದೆ ಅಂತ ತಿಳ್ಕೊಬೇಕಾಗತ್ತೆ. ನಾರ್ಮಲ್ ಇದು ನೀವು ನೋಡ್ಬೋದು, ಮಲ್ಲೇಶ್ವರಮಲ್ಲಿ ಫೇಮಸ್ ಏಯ್ತ್ ಕ್ರಾಸಲ್ಲಿ ಎಲ್ಲರೂ ರೋಡ್ ಸೈಡ್ ಕೂತ್ಕೊಂಡು ಹಾಕ್ಸ್ಕೊತಾ ಇರ್ತಾರೆ. ಅದು ಹರ್ಬಲ್ ಮೆಹಂದೀಸ್ ಏನು ಬರುತ್ತೋ, which don't have any chemicals, especially P P D ಅಂತ ಒಂದು ಕೆಮಿಕಲ್ ಬರುತ್ತೆ. ನೀವು ಎಲ್ಲ ಡೈ ಪ್ಯಾಕೆಟ್ಗಳ ಮೇಲೆ, ಹೆನ್ನ ಪ್ಯಾಕೆಟ್ಗಳ ಮೇಲೆ ನೋಡಿರ್ಬೋದು, ಇವಾಗ ಪಿ ಪಿ ಡಿ ಫ್ರೀ ಅಂತ ಬರೆದಿರ್ತಾರೆ. ಪಿ ಪಿ ಡಿ ಅಂತ ಕೆಮಿಕಲ್ ಏನಕ್ಕೆ ಹಾಕ್ತಾರೆ ಅಂದರೆ, ಆ ಡೈನ ಜಾಸ್ತಿ ಕಲರ್ ತುಂಬ ಹೊತ್ತಿರಲಿ ಅಂತ ಆ ಕೆಮಿಕಲ್ ಹಾಕ್ತಾರೆ. ಸೊ ಮೇಯ್ನ್ ರಿಯಾಕ್ಷನ್ಸ್ ಕಾಸ್ ಮಾಡೋ ಕೆಮಿಕಲ್ ಆ P P D. So packet ಮೇಲೆ ಪಿ ಪಿ ಡಿ ಫ್ರೀ ಅಂತ ಬರೆದಿದ್ರೆ ಅದು ಸೇಫ್ ಅಂತ ಯೂಸ್ ಮಾಡೋದು. ಇನ್ನೊಂದು ಬ್ಲ್ಯಾಕ್ ಹೆನ್ನ ಅಂತ ಬರುತ್ತೆ. ಸೊ ಬ್ಲ್ಯಾಕ್ ಹೆನ್ನಾಯಿಂದ ಕೂಡ ತುಂಬಾ ಪೇಷಂಟ್ಸ್ಗೆ ಸ್ಕಿನ್ ಅಲರ್ಜಿ ರಿಯಾಕ್ಷನ್ ಆಗಿರುತ್ತೆ. ಸೊ ಇದನ್ನು ಕೂಡ ಅವಾಯ್ಡ್ ಮಾಡಬೇಕು. ಸೊ ನಾನು ಯೂಶ್ವಲಿ ಏನು ಅಡ್ವೈಸ್ ಮಾಡ್ತೀನಿ ಪೇಷಂಟ್ಸ್ಗೆ ಅಂದರೆ, ಯಾರಿಗೆ ಸೆನ್ಸಿಟಿವ್ ಸ್ಕಿನ್ ಇರುತ್ತೋ, ಮೊದಲಿಂದಾನೇ ಯಾರಿಗೆ ಸ್ಕಿನ್ ಕಾಯಿಲೆಗಳಿರುತ್ತೋ, ಸೊ ಅವ್ರಿಗೆ ನಾನು ಯೂಶ್ವಲಿ ಫಸ್ಟು ಒಂದು ಟೆಸ್ಟ್ ಪ್ಯಾಚ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾವುದೇ ಡೈ ಉಪಯೋಗ್ಸೋಕ್ಕಿಂತ ಮುಂಚೆ ಟೆಸ್ಟ್ ಪ್ಯಾಚ್ ಅಂದರೆ ಏನು ಅಂದರೆ, ಫಸ್ಟ್ ಒಂದು ಚಿಕ್ಕ ಏರಿಯಾಗೆ ಹಚ್ಕೊಂಡು ನೋಡಿ, ಅದು ಟ್ವೆಂಟಿ ಫೋರ್ ಅವರ್ಸ್ ನೀವು ಬಿಡಿ, ಅದರಲ್ಲಿ ನಿಮ್ಗೆ ಏನೂ ರ್ಯಾಷಸ್ಸು ಇಚ್ಚಿಂಗ್ ಏನೂ ಆಗಲಿಲ್ಲ ಅಂದರೆ ಅದಾದಮೇಲೆ you can go ahead and full ಹಾಕ್ಸ್ಕೊಳ್ಳಿ. So that is what ನಾನು ಯೂಶ್ವಲಿ ಪೇಷಂಟ್ಸಿಗೆ ಅದೇ ಅಡ್ವೈಸ್ ಮಾಡೋದು. So P P D free ಅಂತ ಇರೋ ಬ್ರ್ಯಾಂಡ್ಸನ್ನು ನಾವು ಉಪಯೋಗಿಸ್ಕೋಬೇಕು.
ಹಾಗೆ ಈಗ ಸ್ಕಿನ್ ಇಚ್ಚಿಂಗ್ ಅನ್ನೋದು ಕೂಡ ಜಾಸ್ತಿ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ, ಅಂದರೆ Mehandi ಹಾಕಿಸ್ಕೊಳ್ಳೋದಕ್ಕೆ. ಈಗ ದೊಡ್ಡ ದೊಡ್ಡ ಬ್ರ್ಯಾಂಡ್ಸ್ ತುಂಬ ವರ್ಷಗಳಿಂದ ಎಕ್ಸಿಸ್ಟೆನ್ಸ್ ಇದೆ. ಈಗ ರೋಡ್ ಸೈಡ್ ಹಾಕೋರ ಸಂಖ್ಯೆ ಕೂಡ ಜಾಸ್ತಿ ಆಗಿದೆ. ಈಗ ಜನಕ್ಕೆ ಒಂದಿದೆ ಅಂದರೆ ರೋಡ್ ಸೈಡ್ ಹಾಕೋದು ಹರ್ಬಲ್ ಇರುತ್ತಾ ಅಥವಾ ಅದ್ರ ಮೇಲೆ ಏನು ಪ್ರಿಸ್ಕ್ರಿಪ್ಷನ್ಸ್ ಇರಲ್ಲ, ಇಂಥದ್ದೇ ಹಾಕ್ತೀವಿ ಅಂಥದ್ದೇ ಒಂದು ಕೆಮಿಕಲ್ಸ್ ಅಥವಾ ಏನು ಇರಲ್ಲ ಅಂತಲೇ ಹೇಳ್ತಾರೆ. ಹಾಗೆ ಕೇಳಿದ್ರೆ ನೀಲಗಿರಿನ ಬಳಸ್ತೀವಿ ಅಂತ ಕೂಡ ನನಗೆ ಯಾರೋ ಹೇಳ್ತಾ ಇದ್ರು. ಸೊ ಏನಿದು ಅಂತ?
ಎಕ್ಸಾಕ್ಟ್ಲಿ. ಸೊ ನೀವು ಅದು ನೀಲಗಿರಿ ಆ ಪಾಯಿಂಟ್ ತುಂಬಾ ಇಂಪಾರ್ಟೆಂಟು. ಸೊ Mehandi ಹಚ್ಚಿದ ಮೇಲೆ ಅದ್ರ ಕಲರ್ ಇನ್ನೂ ರೆಡ್ ಆಗಲಿ ಅಂತ ಯೂಕಲಿಪ್ಟಸ್ ಆಯಿಲು, ನಿಂಬೆಹಣ್ಣು ಉಜ್ಜೋದು, ಕಾಫಿ ಪೌಡರ್ ಉಜ್ಜೋದು, ಇದನ್ನೆಲ್ಲ ಮಾಡ್ತಾರೆ. ಸೊ ಈ ಇದೆಲ್ಲ ತುಂಬ ಸ್ಟ್ರಾಂಗ್ ಆಯಿಲ್ಸು, ಇದರಿಂದಾನೂ ಕೆಮಿಕಲ್ ರಿಯಾಕ್ಷನ್ಸ್ ಆಗ ಜಾಸ್ತಿ ಚಾನ್ಸಸ್ ಇರುತ್ತೆ. ಸೊ ಯೂಶ್ವಲಿ ಪಾರ್ಲರ್ಸಲ್ಲಿ ಹೋಗಿ ಹಾಕ್ಸ್ಕೊಳ್ಳೋದು it is much safer than road side ಹಾಕ್ಸ್ಕೊಳ್ಳೋದು. One thing ಏನಕ್ಕೆ ಅಂದರೆ, ಕಾಸ್ಟಿಂದ ಒಂದು ಸ್ವಲ್ಪ ಕ್ವಾಲಿಟಿ ಬೆಟರ್ ಆಗಿರುತ್ತೆ. ಸೊ ಈ ನಿಂಬೆಹಣ್ಣು ಉಜ್ಜೋದು ಮತ್ತು ನೀಲಗಿರಿ ತೈಲ, ಯೂಕಲಿಪ್ಟಸ್ ಆಯಿಲ್ ಹಚ್ಚೋದ್ರಿಂದ ರಿಯಾಕ್ಷನ್ಸ್ ಜಾಸ್ತಿ ಆಗುತ್ತೆ.
ಅಂದರೆ ನಾನು ಕೇಳಿದಾಗ ಒಬ್ರಿಗೆ ಹೇಳ್ತಿದ್ರು, ಪೌಡರ್ನ ತಗೊಂಡು ನಾವು ನೀರಲ್ಲಿ ಹಾಕಿ ಅದಕ್ಕೆ ನಾವು ನೀಲಗಿರಿನ ಹಾಕ್ತೀವಿ, ನಾವು ರಾಜಸ್ಥಾನಿಂದ ತರ್ತೀವಿ ಅಂತ ಹೇಳಿ. Is it safe?
So powder actually henna ಹೆಂಗೆ ಪ್ರಿಪೇರ್ ಮಾಡ್ತಾರೆ, Mehandi ಗೋರಂಟಿ ಗಿಡ ಬರುತ್ತಲ್ಲ, ಅದರಿಂದ ಎಲೆ ಕಿತ್ತಿ ಹ್ಯಾಂಡ್ ಮೇಡ್ ಪೌಡರ್ ಕ್ರಷ್ ಮಾಡಿ, like if it is very natural ಸೋರ್ಸಸ್ಸಿಂದ powder prepare ಮಾಡಿ ನೀರು ಮಿಕ್ಸ್ ಮಾಡಿದ್ರೆ ಅದರಿಂದ ಏನೂ ರಿಯಾಕ್ಷನ್ ಆಗಲ್ಲ. ಬಟ್ ಈ ಸಿನ್ ಕೆಮಿಕಲಿ ಸಿಂಥಸೈಸ್ಡ್ ಬರೋದು, ಅದರಲ್ಲಿ ಕಂಟೆಂಟ್ಸ್ ನೀವು ನೋಡಿದ್ರೆ ಅದರದ್ದು ಪ್ರಿಸರ್ವೇಟಿವ್ ಲೈಫ್ ಪ್ರೊಲಾಂಗ್ ಮಾಡೋಕ್ಕೆ ತುಂಬ ಕೆಮಿಕಲ್ಸ್ ಆ್ಯಡ್ ಮಾಡಿರ್ತಾರೆ. ಸೊ ಪ್ಯೂರ್ Mehandi ಎಲೆ ಕಿತ್ತಿ ಪೌಡರ್ ಮಾಡೋದು is actually better.
ಹಾಗೆ ಇನ್ನು ಟ್ಯಾಟೂ ವಿಷಯಕ್ಕೆ ಬರೋದಾದರೆ, ಈಗ ಟ್ಯಾಟೂ ಹಾಕ್ಸ್ಕೊಳ್ಳೋದು ಕೂಡ ಸೇಫ್ ಅಲ್ಲ. ನೀಡಲ್ಸಿಂದ ಹೆಚ್ ಐ ವಿ ಬರ್ತಾ ಇದೆ, ಸ್ಕಿನ್ ಕ್ಯಾನ್ಸರ್ ಬರ್ತಾ ಇದೆ, ಹಾಗೆ ಹೆಪಟೈಟಿಸ್ ಬರ್ತಾ ಇದೆ, ಈ ಥರ ಒಂದಷ್ಟು ಕೇಳಿ ಬರ್ತಾ ಇದೆ. ಈಗಾಗಲೇ ಆರೋಗ್ಯ ಇಲಾಖೆಯವರು ಕೂಡ ಅದಕ್ಕೆ ಅಂತ ಒಂದಷ್ಟು ಕಡಿವಾಣಗಳನ್ನು ಕೂಡ ಹಾಕಿದ್ದಾರೆ. ಹೇಳಿ, ನಿಜ ಟ್ಯಾಟೂ ಹಾಕಿಸ್ಕೊಂಡ್ರೆ ಆ ರೀತಿಯಾದಂತಹ ರೋಗಗಳು ಬರುವಂತಹ ಚಾನ್ಸಸ್ ಎಷ್ಟಿದೆ?
ಸೊ ಖಂಡಿತ ಟ್ಯಾಟೂ ಹಾಕ್ಸ್ಕೊಳ್ಳೋದ್ರಿಂದ ಹೆಚ್ ಐ ವಿ ಸ್ಪ್ರೆಡ್ ಆಗೋದು ತುಂಬಾ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ರೋಡ್ ಸೈಡ್. ಇವಾಗ ನೋಡೋದು ಮಲ್ಲೇಶ್ವರಮಲ್ಲಿ ಶಿವರಾತ್ರಿ ಹಬ್ಬ ಆಗಿತ್ತು. ಸೊ ದೊಡ್ಡ ದೊಡ್ಡ ಹಬ್ಬ. ಸೊ ಎಷ್ಟೊಂದು ಸ್ಟಾಲ್ಸ್ ನಾನೇ ನೋಡಿದ್ದೀನಿ ಟ್ಯಾಟೂ ರೋಡ್ ಸೈಡ್ ಟ್ಯಾಟೂ ಹಾಕೋದು. ಸೊ ಪಾರ್ಲರ್ಸಲ್ಲಿ ಟ್ಯಾಟೂ ಹಾಕ್ಸ್ಕೊಳ್ಳೋದಕ್ಕೂ ರೋಡ್ ಸೈಡ್ ಟ್ಯಾಟೂ ಹಾಕ್ಸ್ಕೊಳ್ಳೋದು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಟ್ಯಾ ಪಾರ್ಲರ್ಸಲ್ಲಿ ಯೂಶ್ವಲಿ ಏನು ಮಾಡ್ತಾರೆ ಅಂದರೆ ನೀಡಲ್ ಎವ್ರಿ ಟೈಮ್ ಒಬ್ಬೊಬ್ರಿಗೂ ಹೊಸ ನೀಡಲ್ ಉಪಯೋಗಿಸ್ಕೋತಾರೆ. So that is very important. ಒಂದು ಪರ್ಸನಿಂದ ಇನ್ನೊಂದು ಪರ್ಸನ್ನಿಗೆ ನೀಡಲ್ ಶೇರ್ ಮಾಡೋದ್ರಿಂದನೇ ಹೆಚ್ ಐ ವಿ, ಹೆಪಟೈಟಿಸ್ ಇಂಥ ಕಾಯಿಲೆ ಸ್ಪ್ರೆಡ್ ಆಗೋದು. ನೀಡಲ್ ಒಂದೇ ಅಲ್ಲ, ಇಂಕಲ್ಲೂ ಕೂಡ ಕೆಮಿಕಲ್ಸ್ ಇರುತ್ತೆ, ಅದರಿಂದ ಟ್ಯಾಟೂ ರಿಯಾಕ್ಷನ್ಸ್ ಆಗುತ್ತೆ. ಸೊ ಏನು ಮಾಡ್ತಾರೆ ಅಂದರೆ ಒಂದು ಇಂಕನ್ನು ಒಬ್ರಿಗೆ ಬಳಸ್ಬಿಟ್ಟು ನೀಡಲ್ ಚೇಂಜ್ ಮಾಡಿದ್ರೂ ಕೂಡ ಅದೇ ಇಂಕಲ್ಲಿ ಡಿಪ್ ಮಾಡಿ ಇನ್ನೊಬ್ಬರಿಗೆ ಬಳಸಿದ್ರೆ ಅದರಿಂದನೂ ಇನ್ಫೆಕ್ಷನ್ ಸ್ಪ್ರೆಡ್ ಆಗುತ್ತೆ. So please road side tattoos are not at all safe. ಅದನ್ನು ಮಾಡಿಸ್ಕೊಳ್ಳೇಬಾರ್ದು. ಹೆಚ್ ಐ ವಿ, ಹೆಪಟೈಟಿಸ್ ಬಿಟ್ಟು ನಾನು ತುಂಬಾ ರಿಯಾಕ್ಷನ್ಸ್ ನೋಡಿದ್ದೀನಿ. ನನ್ನ ಕ್ಲಿನಿಕ್ಕಿಗೆ ಭಾಳ ಪೇಷಂಟ್ಸ್ ಬರ್ತಾರೆ ಗೋವಾನಲ್ಲಿ ಟ್ಯಾಟೂ ಮಾಡಿಸ್ಕೊಂಡು. ಅದು ವರ್ಷಗಟ್ಟಲೆ ಆದಮೇಲೆ, ಮೂರರಿಂದ ಐದು ವರ್ಷ ಆದಮೇಲೆ ಆ ಟ್ಯಾಟೂಗಳಲ್ಲೆಲ್ಲ ಅವ್ರಿಗೆ ರಿಯಾಕ್ಷನ್ಸ್ ಬಂದುಬಿಟ್ಟಿರತ್ತೆ. ಅದನ್ನು ನಾನು ನಾವು ಯೂಶ್ವಲಿ ಸ್ಕಿನ್ ಬಯೋಪ್ಸಿ ಅಂತ ಮಾಡ್ತೇವೆ. ಒಂದು ಚಿಕ್ಕ ಪೀಸ್ ಆಫ್ ಸ್ಕಿನ್ ತೆಗೆದ್ಬಿಟ್ಟು ಲ್ಯಾಬಿಗೆ ಕಳಿಸ್ತೀವಿ. ಅದರಲ್ಲಿ ರೀಸೆಂಟಾಗಿ ಒಂದು ಪೇಷಂಟಿಗೆ ಸ್ಕಿನ್ ಟಿ ಬಿ ಬಂತು ಟ್ಯಾಟೂನಲ್ಲಿ. ಸೊ ಎಲ್ಲ ಥರ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ.
ನೀವು ಹೇಳ್ದಾಗ ಗೊತ್ತಾಯಿತು. ಅಂದರೆ ಯೂಶ್ವಲ್ ಆಗಿ ಟ್ಯಾಟೂ ಹಾಕ್ಸ್ಕೊಳ್ಳೋದು ಕ್ರೇಜ್ ಈಗ ತುಂಬ ಜಾಸ್ತಿ ಆಗಿದೆ, ಎಕ್ಸ್ಟ್ರೀಮ್ ಲೆವೆಲಿಗೆ ಹೋಗಿದೆ. ಆಗ ಒಂದು ಎರಡು ಹಾಕ್ಸ್ಕೊಳ್ಳೋರು ಈಗ ಮೈ ತುಂಬ ಹಾಕಿಸ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಅದು ಎಷ್ಟು ಎಫೆಕ್ಟ್ ಕಾಸ್ ಮಾಡ್ಬೋದು ಅಂತ?
ಕರೆಕ್ಟ್. ಸೊ ನಾನು ನನ್ನ ಕ್ಲಿನಿಕಲ್ಲಿ ಟ್ಯಾಟೂ ರಿಮೂವಲ್ ಮಾಡ್ತೀನಿ. ಸೊ ಎಷ್ಟೊಂದು ಜನ ಟ್ಯಾಟೂ ಹಾಕ್ಸ್ಕೊಂಬಿಡ್ತಾರೆ, ಒಂದು ಸ್ವಲ್ಪ ವರ್ಷಗಳಲ್ಲೇ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಹೆಸರು ಹಾಕ್ಸ್ಕೊಂಬಿಡ್ತಾರೆ, ಆ್ಯಂಡ್ ಆಫ್ಟರ್ that change ಮಾಡಬೇಕಾಗತ್ತೆ. ಸೊ ಲೇಸರಿಂದ ರಿಮೂವ್ ಮಾಡಬೇಕಾಗತ್ತೆ. ದೊಡ್ಡ ದೊಡ್ಡ ಟ್ಯಾಟೂಸ್ ಒಂದು ಸ್ವಲ್ಪ ದಿವಸ ಆದಮೇಲೆ ಇಷ್ಟ ಆಗಲ್ಲ, ಅದು ಲೇಸರಲ್ಲಿ ರಿಮೂವ್ ಮಾಡಿಸ್ಕೊಳ್ಳೋದು. It is a very painful process.
ಬಟ್ ಇವಾಗ ನೀವು ಹೇಳ್ದಂಗೆ ತುಂಬ ಜನ ಫುಲ್ ಬಾಡಿ ಟ್ಯಾಟೂ ಸ್ಲೀವ್ ಅಂತಾರೆ, ಫುಲ್ ಆರ್ಮ್ಸ್ನೇ ಕವರ್ ಮಾಡ್ಕೊಂಡು ಬರ್ತಾರೆ. It is very painful. ಒಂದು ಚಿಕ್ಕ ಲೈನ್ ಹಾಕ್ಸ್ಕೊಳ್ಳೋದೇ ತುಂಬ ಪೇನ್ಫುಲ್ ಆಗಿರುತ್ತೆ. And colour is very important. ಇವಾಗ ಬ್ಲ್ಯಾಕ್ ಇಂಕ್ ಯೂಸ್ ಮಾಡಿದ್ರೆ ಯೂಶ್ವಲಿ ಏನೂ ರಿಯಾಕ್ಷನ್ಸ್ ಆಗಲ್ಲ. ನನ್ನ ಪೇಷಂಟ್ಸ್ ನೋಡಿರೋರೆಲ್ಲ red ink is very dangerous. ಇವಾಗ ಫಿಲ್ ಮಾಡೋಕ್ಕೆ ಕಲರ್ ಯೂಸ್ ಮಾಡ್ತಾರಲ್ಲ, ರೆಡ್ ಇಂಕ್, ಗ್ರೀನ್ ಇಂಕ್, ಇದರಿಂದ ಜಾಸ್ತಿ ಟ್ಯಾಟೂ ರಿಯಾಕ್ಷನ್ಸ್ ಆಗುತ್ತೆ.
ಓಕೆ, ಈಗ ಟ್ಯಾಟೂ ಅಥವಾ Mehandi ಅಂತ ಬಂದಾಗ ಎರಡೂ ಕೂಡ ಸ್ಕಿನ್ನಿಗೆ ಹಾರ್ಮ್ಫುಲ್ಲೇನೆ, ಎರಡೂ ಕೂಡ ಒಂದು ಅಥವಾ ಇನ್ನೊಂದು ರೀತಿಯಲ್ಲಿ ಹಾರ್ಮ್ನೆಸ್ನ ಕ್ರಿಯೇಟ್ ಮಾಡುತ್ತೆ. ಇದರಿಂದ ಹೇಗೆ ಜನ ಅವರನ್ನು ಸೇಫಾಗಿ ಇಟ್ಕೊಳ್ಳೋದು? ಇವ್ ನಮ್ಗೆ ಹೌದು ಇಷ್ಟ ಇದೆ, ನಾವು ಹಾಕಿಸ್ಕೋಬೇಕು ಅನ್ನೋರು ಏನೆಲ್ಲ ಪ್ರಿಕಾಷನ್ಸ್ನ ತೊಗೋಬೋದು?
ಕರೆಕ್ಟ್. ಸೊ Mehandi ಅಂತ ಬಂದಾಗ please go to a safe and sanitary place. ನಿಮ್ಗೆ ಯಾರು ಟ್ರಸ್ಟೆಡ್ ಪಾರ್ಲರ್ಗೆ ಹೋಗಿ, ನಿಮ್ಗೆ ಗೊತ್ತಿರೋರು, ಲೈಕ್ ಇವ್ರು ಪ್ರಾಪರ್ ಬ್ರ್ಯಾಂಡ್ಸ್ ಯೂಸ್ ಮಾಡ್ತಾರೆ ಅಂತ. ಎಕ್ಸ್ಪೆನ್ಸಿವ್ ಆಗಿದ್ದರೂ you should always choose quality over money when it comes to your skin. ಆಮೇಲೆ ಬೆಸ್ಟ್ is ಅದು ಎಲೆಗಳಿಂದ ಪ್ರಿಪೇರ್ ಮಾಡಿ, ನ್ಯಾಚುರಲ್ ವೇಲ್ ಪ್ರಿಪೇರ್ ಮಾಡಿರೋದು. ಕಲರ್ ಕಡಿಮೆ ಬಂದ್ರೂ mehndi that would be the best, ಒಂದು ಸೇಫ್ ಪ್ಲೇಸಲ್ಲಿ. ಟ್ಯಾಟೂಸ್ ಕೂಡ ಅಷ್ಟೇ, ಪಾರ್ಲರ್ಸ್, ಟ್ಯಾಟೂ ಸ್ಟೂಡಿಯೋಗೆ ಹೋಗಿ, ಆಮೇಲೆ ಹಾಕ್ಸ್ಕೊಳಕ್ಕೆ ಮುಂಚೆ ನೀಡಲ್ ಚೆಕ್ ಮಾಡಿ. ಅವ್ರು ಟ್ಯಾಟೂ ಆರ್ಟಿಸ್ಟ್ ಹೊಸ ನೀಡಲ್ ಅವ್ರು ನಿಮಗೆ ತೋರಿಸೇ ಅದು ಹಾಕ್ತಾರೆ ಗನ್ನಲ್ಲಿ. ಆಮೇಲೆ ಇಂಕು ಕೂಡ ಚೆಕ್ ಮಾಡಿ, ಇಂಕದ ಎಕ್ಸ್ಪೈರಿ ಚೆಕ್ ಮಾಡಿ. Mehandi ಹಾಕ್ಸ್ಕೊಳಕ್ಕೆ ಮುಂಚೆ ಅದು ಟೆಸ್ಟ್ ಪ್ಯಾಚ್ ಅಂತ ಹೇಳಿದ್ನಲ್ಲ, ಫಸ್ಟ್ ಒಂದು ಚಿಕ್ಕ ಪ್ಯಾಚ್, ಅಲರ್ಜಿ ಇರೋರಿಗೆ, ತುಂಬ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಫಸ್ಟ್ ಒಂದು ಚಿಕ್ಕ ಪ್ಯಾಚ್ ಹಾಕ್ಸ್ಕೊಳ್ಳಿ. ಒಂದು ದಿವಸ ಆದಮೇಲೆ ಏನು ರಿಯಾಕ್ಷನ್ ಇಲ್ಲ ಅಂದರೆ ಆಮೇಲೆ ದೊಡ್ಡದು ಹಾಕ್ಸ್ಕೊಬೋದು. ಟ್ಯಾಟೂ ಅಷ್ಟೇ, safe and safe place, needle ಮತ್ತು ಇಂಕ್ ಚೆಕ್ ಮಾಡೋದು ತುಂಬ ಇಂಪಾರ್ಟೆಂಟು. ಆಮೇಲೆ ಬ್ಲ್ಯಾಕ್ ಇಂಕ್, ಆದಷ್ಟು ಕಲರ್ ಇಂಕ್ ಪ್ರಿಫರ್ ಮಾಡಬಾರ್ದು.
Thank you madam, thank you so much. ನೋಡಿದ್ರಲ್ಲ, ನಿಮಗೇನಾದರೂ ಶುಭಾರಂಭಗಳಿಗೆ ಅಥವಾ ನಿಮ್ಮ ಮನೇಲಿ ಏನೋ ಒಂದು ಫಂಕ್ಷನ್ಸ್ ನಡೀತಿರುತ್ತೆ ಅಥವಾ ಮದುವೆ ಆಗಿರ್ಬೋದು, ಯಾವುದೇ ಒಂದು ಫಂಕ್ಷನ್, ಹಬ್ಬ ಹರಿದಿನ ಯಾವುದಕ್ಕೆ ಆಗಿರ್ಬೋದು, Mehandi ಹಾಕಿಸ್ಕೋಬೇಕು, ನನಗೆ ಹಾಕಿಸ್ಕೊಳಕ್ಕೆ ಇಷ್ಟ ಇದೆ ಅಂತ ಹೇಳಿದ್ರೆ ಈಗಾಗಲೇ ಸಹನಾ ಅವರು ನಮಗೊಂದಷ್ಟು ಗೈಡ್ಲೈನ್ಸನ್ನು ಕೊಟ್ಟಿದ್ದಾರೆ, ಹೇಗೆ ಹಾಕಿಸ್ಕೋಬೇಕು, ಎಲ್ಲಿ ಹಾಕಿಸ್ಕೋಬೇಕು ಅಂತ ಹೇಳಿ. ಅದನ್ನು ತಪ್ಪದೇ ಫಾಲೋ ಮಾಡಿ. ಹಾಗೆ ಟ್ಯಾಟೂ ಕೂಡ ಅಷ್ಟೇ, ನೀವೇನಾದರೂ ಟ್ಯಾಟೂ ಹಾಕಿಸ್ಕೋಬೇಕು ಅಂತಿದ್ರೆ ನೀಡಲನ್ನು ಚೆಕ್ ಮಾಡಿ, ಬ್ಲ್ಯಾಂಕ್ ಬ್ಲ್ಯಾಕ್ ಇಂಕ್ ಅಂತ ಅವರು ಸ್ಟ್ರೆಸ್ ಮಾಡಿ ಹೇಳಿದ್ದಾರೆ. ಸೊ ನೋಡಿಕೊಂಡು ಹಾಕಿಸ್ಕೊಳ್ಳಿ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news. Camera person Lakshmikant ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.